ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಇವತ್ತಿನ ಮೂರನೇ ಪ್ರೊಮೋದು ಗಿಲ್ಲಿ ಅವ್ರದ್ದಾಗಿದ್ದರೂ ಕೂಡ ಇದರಲ್ಲಿ ಬೆಳಗ್ಗೆ ಪ್ರೊಮೋದಲ್ಲಿ ರಾಶಿಕಾ ಹಾಗೂ ರಕ್ಷಿತಾ ಶೆಟ್ಟಿ ಅವರ ಕಿತ್ತಾಟದ ನಂತರ ಏನಾಯಿತು ಅನ್ನೋದರ ಸುಳಿವನ್ನು ಬಿಟ್ಟು ಕೊಡಲಾಗಿದೆ. ಪತ್ರದ ಟಾಸ್ಕ್ನಲ್ಲಿ ಹೇಗೆ ರಕ್ಷಿತಾ ಹಾಗೂ ರಾಶಿಕಾ ಇಬ್ಬರಿಗೂ ಕೂಡ ಪತ್ರ ಸಿಗಲಿಲ್ವೋ ಹಾಗೆ ಈ ಸತಿನೂ ಕೂಡ ರಕ್ಷಿತಾ ಹಾಗೂ ರಾಶಿಕಾ ಇಬ್ಬರೂ ಕೂಡ ಇಲ್ಲಿ ಸೇಫ್ ಆಗಿಲ್ಲ. ಇವರಿಬ್ಬರ ಜಗಳದ ಲಾಭನ ಕಾಕ್ರೋಚ್ ಅವರು ಪಡ್ಕೊಂಡು ಅವರು ಸೇಫ್ ಟೀಮ್ಗೆ ಸೇರ್ಕೊಂಡಿದ್ದಾರೆ. ಬದಲಿಗೆ ರಘು ಅವರು ನಾಮಿನೇಟ್ ಆಗಿ ಸೇಫ್ ತಂಡದಿಂದ ನಾಮಿನೇಟೆಡ್ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಸೇಫ್ ಆಗದೆ ರಕ್ಷಿತಾ ಸೋತರು ಕೂಡ ತಾವು ಸೇಫ್ಗೆ ಹೆಸರಿಸಿದ ಕಾಕ್ರೋಚ್ ಅವರು ಸೇಫ್ ಆಗೋ ಹಾಗೆ ಮಾಡಿ ರಕ್ಷಿತಾ ಅವರು ಇಂಡೈರೆಕ್ಟ್ ಆಗಿ ಗೆಲುವಿನ ನಗೆ ಬೀರಿದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನು ಈ ಪ್ರೊಮೋ ವಿಚಾರಕ್ಕೆ ಬಂದರೆ ಕಾಮಿಡಿ ಕಿಂಗ್ ಗಿಲ್ಲಿ ಅವರು ನಿನ್ನೆ ಈ ಟಾಸ್ಕ್ನಲ್ಲಿ ಭಾಗವಹಿಸ್ತೀನಿ ಅಂದರೂ ಕೂಡ ಅವರನ್ನ ತಂಡದ ಸದಸ್ಯರು ಬಿಟ್ಟಿರಲಿಲ್ಲ. ಇವತ್ತಿನ 4 ಜನ ಆಡೋ ಬ್ಯಾಲೆನ್ಸಿಂಗ್ ಟಾಸ್ಕ್ನಲ್ಲಿ ಅವರು ತಮಗೆ ಫುಲ್ ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿ ಎಂಟ್ರಿ ಕೊಟ್ಟಿದ್ದಾರೆ. ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಆ ಟಾಸ್ಕ್ನಲ್ಲಿ ಬ್ಯಾಲೆನ್ಸ್ ಮಾಡಬೇಕಾದ್ರೆ ಹಗ್ಗದ ಮೇಲೆ ಓಡಾಡಿದ್ದಾರೆ. ಇದರ ಕಾರಣಕ್ಕೋ ಅಥವಾ ಬೇರೆಯವರು ಸರಿಗೆ ಬ್ಯಾಲೆನ್ಸಿಂಗ್ ಮಾಡೋಕ್ಕಾಗಿಲ್ವೋ ಗೊತ್ತಿಲ್ಲ, ಧನುಷ್ ಹಾಗೂ ಕಾವ್ಯ ಅವರು ಟಾಸ್ಕ್ನಲ್ಲಿ ತಮ್ಮ ಬ್ಲಾಕ್ಗಳನ್ನ ಬೀಳಿಸ್ಕೊಂಡಿದ್ದಾರೆ. ಹಾಗಾಗಿ ಟಾಸ್ಕ್ನಲ್ಲಿ ಸೇಫ್ ತಂಡ ಸೋತಿದೆ. ಇಲ್ಲಿ ತಮ್ಮ ಕಾಮಿಡಿ ಪಂಚ್ ಮುಂದುವರಿಸಿರೋ ಗಿಲ್ಲಿ ಅವರು, ನಾನು ಹೋದರೆ ಟಾಸ್ ಸೋಲ್ತೀನಿ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಅದು ನಂಗೆ ಈಗ ಅರ್ಥ ಆಗ್ತಾ ಇದೆ. ನಾವಿಷ್ಟು ಸ್ಟ್ರಾಂಗ್ ಇದ್ರೂ ಕೂಡ ಟಾಸ್ ಸೋಲ್ತಿದೀವಿ ಅಂದರೆ ನನ್ನಲ್ಲೇ ಏನೋ ಸಮಸ್ಯೆ ಇದೆ ಅಂತ ಎಲ್ಲರೂ ನಗೋ ಹಾಗೆ ಮಾಡಿ ತಮ್ಮ ಕಾಮಿಡಿ ಪಂಚ್ನ ಮುಂದುವರಿಸ್ತಾ ನೋಡ್ತಾ ಇರಿ. 3 ಜನ ಡಿಸ್ಕಸ್ ಮಾಡಿ ಕೊನೆಗೆ ಸೋತಿರೋದಕ್ಕೆ ಕಾರಣನ ನನ್ನ ತಲೆಗೆ ಕಟ್ತಾರೆ ಅಂತಂದಾಗ ಅಲ್ಲೇ ಇದ್ದ ಮಾಳು ಹೌದು ನಿಂದೆ ತಪ್ಪು ಅಂದಾಗ ಬಾಯಿ ಬಿಟ್ಕೊಂಡು ಮಾಳುನ ನೋಡಿ ಗಿಲ್ಲಿ ಅವರು ತಲೆ ಚಚ್ಕೊಂಡ್ರೆ ಅಕ್ಕಪಕ್ಕ ಇದ್ದವರೆಲ್ಲ ಗಿಲ್ಲಿ ಅವಸ್ಥೆನ ನೋಡಿ ನಕ್ಕಿದ್ದಾರೆ. ಟಾಸ್ ಸೋತಿದ್ರು ಗಿಲ್ಲಿನ ಯಾರು ಬೈತಿಲ್ಲ ಅಂದ್ರೆ ಅಲ್ಲಿ ಗಿಲ್ಲಿದು ತಪ್ಪಿಲ್ದೆ ಬೇರೆಯವರು ಟಾಸ್ನ ಸರಿಗೆ ಆಡಿಲ್ದೆ ಇರಬಹುದು. ಅಥವಾ ಟಾಸ್ ಸೋತ್ ಮೇಲೂ ಎಲ್ಲರೂ ನಗ್ತಾ ಇದ್ದಾರೆ ಅಂದ್ರೆ ಸೇಫ್ ತಂಡದಲ್ಲಿರೋರಿಗೆ ನಾಮಿನೇಟ್ ಆಗೋದರ ಭಯ ಇಲ್ಲ ಅಂತ ಅಂದ್ಕೋಬೇಕಂತ ವೀಕ್ಷಕರ ಪ್ರಶ್ನೆ. ನೋಡೋಣ ಎಪಿಸೋಡ್ನಲ್ಲಿ ಇದಕ್ಕೆಲ್ಲ ಸರಿಯಾದ ಉತ್ತರ ಸಿಗಲಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.